ಹೋಗಿದ್ವಿ. ಅವ್ರ ಏನ್ ಹೇಳಿದ್ರಪ್ಪ ಅಂತಂದ್ರ, ಇಲ್ಲ, ರೈತರ ಜೊತೆಗೆ ನಾವು ಅದೀವಿ, ರೈತರಿಗೆ ನಾವು ಬೆಂಬಲವಾಗಿ ನಿಂತಿದೀವಿ. ಹೌದು, ಅವ್ರು ಈ ಹಿಂದೆನೂ ಸಾಕಷ್ಟು ಬಾರಿ ರೈತರ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಈಗ ಯಾಕೋ ಒಂದ್ ಸ್ವಲ್ಪ ಏರ್ಪೇರ್ ಮಾಡತ್ತಾರ ನನಗನ್ಸತೈತಿ. ಏನ್ ತಪ್ಪು ತಿಳ್ಕೊಬೇಡ್ರಿ DC ಸಾಹೇಬ್ರ, ನಾನು ಒಬ್ಬ ರೈತನ ಮಗ ಹಾಕಿರೋದು ರೈತರ ಸಲುವಾಗಿ ಮಾತಾಡತ್ತೀನಿ ಅಷ್ಟೇ, ಯಾರು ತಪ್ಪು ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವತ್ ಏನಿಲ್ರಿ, ಅವ್ರ ಎಷ್ಟು 10 ವರ್ಷದಿಂದ ಏರಿಕೆ ಮಾಡಿಲ್ಲ. ಇವತ್ 10 ವರ್ಷದ ನಂತರ ರೈತರ ಹೋರಾಟಕ್ಕೆ ನಿಂತಾರ. ಇವತ್ತು ಪ್ರತಿ ವರ್ಷಕ್ಕೆ 100 ರೂಪಾಯಿ ಹಿಡಿದ್ರೆ ಎಷ್ಟಾತ್ರಿ? 10 ವರ್ಷಕ್ಕ ಎಷ್ಟಾತ್ರಿ? ಹಾ ನೋಡ್ರಿ, ಅವ್ರ ಒಂದ್ ವರ್ಷಕ್ 100 ರೂಪಾಯಿ ಹಿಡಿದ್ರು ಜಾಸ್ತಿ ಆಕೈತಿ. ಅವ್ರು ಕೇಳಾಕತ್ತಿದ್ ಎಷ್ಟ? 3500 ರೂಪಾಯಿ ಹೆಚ್ಚು ಮಾಡ್ರ ಕೇಳ್ತಾರ. ಇದು ಕೊಡಬೇಕೋ ಕೊಡಬಾರ್ದು? ದಯವಿಟ್ಟು ಫ್ಯಾಕ್ಟರಿ ಮಾಲೀಕರು ಸಹ ಇದ್ರೊಳಗ ಸಹಕರಿಸ್ರಿ. ಸಾಕಷ್ಟು ಲಾಭಾಂಶವನ್ನ ನೀವು ತಗೋತೀರಿ. ದಯವಿಟ್ಟು ಈ ರೈತರನ್ನ ಏನ್ ನೀವು ನಡು ರಸ್ತೆ ಒಳಗ ಕುಂತ ಅವ್ರದ್ದೇನ್ ಆಟ ನೋಡತ್ತಿರ್ಲ, ಮುಂದಾದ ನಿಮಗೂ ಬರುವಂತ ಪರಿಸ್ಥಿತಿ ಆಗ್ತದ. ಅದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತನಿಗೆ ಕಣ್ಣೀರ್ ಹಾಕ್ಸಕ್ ಹೋಗ್ಬೇಡ್ರಿ. ಈ ವೇದಿಕೆ ಮುಖಾಂತರ ನಾ ಇಷ್ಟ ಹೇಳುದ, ಇವತ್ತ ನಮ್ಮ ಬೆಳಗಾವಿ ಜಿಲ್ಲೆಯ ಎಷ್ಟು ಫ್ಯಾಕ್ಟರಿ ಮಾಲೀಕರದ್ರಲ್ಲ, ಇವತ್ತ ಈಗ್ಲೇ ದಯವಿಟ್ಟು ತಕ್ಷಣನ 3500 ರೂಪಾಯಿಗಳನ್ನ ನಾವು ಕೊಡ್ತೀವಿ, ಕಬ್ಬನ್ನ ನಾವು ನೂರಿಸ್ತೀವಿ ಅಂತ ಹೇಳಿ ವೇದಿಕೆ ಮುಖಾಂತರ ಒಬ್ರ ಒಬ್ರು ಹೇಳ್ರಿ. ಅವ್ರಿಗೆ ನಾವು ಕೂಡ ಒಂದು ಸಲಾಮ್ ಮಾಡ್ತೀವಿ, welcome ಮಾಡ್ತೀವಿ. ರೈತರ ಪರವಾಗಿ ಅವ್ರನ್ನ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನ ನಮ್ಮ ವತಿಯಿಂದ ಕೂಡ ಮಾಡ್ತೀವಿ. ಈ ವೇದಿಕೆ ಮುಖಾಂತರ ಎಲ್ಲಾ ಫ್ಯಾಕ್ಟರಿ ಮಾಲೀಕರಿಗೂ ಆಯ್ತು, ಮತ್ತ ನಮ್ಮ ಜಿಲ್ಲಾಡಳಿತಕ್ಕಾಯ್ತು, ಇವತ್ತ ಇರ್ತಕ್ಕಂತ ರಾಜ್ಯ ಸರ್ಕಾರಕ್ಕೂ ಆಯ್ತು, ನಾವು ಮನವಿಯನ್ನ ಮಾಡಿಕೊಳ್ತಾ ಇದೀವಿ. ಇವತ್ತ ನಮ್ಮ ಮಾಲ್ದಿನಿ ಗ್ರಾಮದಿಂತರ ಒಬ್ರ ನಮ್ಮ ರೈತ ಬಾಂಧವರು ಈ ರೈತರ ಹೋರಾಟವನ್ನ ನೋಡಿ ಅವರು ಸಾಕಷ್ಟು ಈ ರೈತರಿಗೆ ಅನ್ನ ದಾಸೋಹಕ್ಕಾಗಿ ಸುಮಾರು 500 ರೊಟ್ಟಿಗಳನ್ನ ತಂದ ಕೊಟ್ಟಿದಾರ. ಅವರಿಗೆ ಈ ರೈತ ಬಾಂಧವರ ಪರವಾಗಿ ಧನ್ಯವಾದಗಳು. ನನಗೆ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲಾ ರೈತ ಬಾಂಧವರಿಗೂ ಹಾಗೂ ನನ್ನ ಅಣ್ಣ ತಮ್ಮಂದಿರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಜವಾನ್, ಜೈ ಜವಾನ್. ರೈತ ಬಾಂಧವರಿಗೆ.
ಮಾಲ್ದಿನಿ ಗ್ರಾಮದಿಂದ, ಮಾಲ್ದಿನಿ ಗ್ರಾಮದ ತಾಯಂದಿರು ತೋಟದಾಗ ಹೊಲ್ದಾಗ ತಾಯಂದಿರು ಸಂಜೆ ಪ್ರಸಾದಕ್ಕೆ ರೊಟ್ಟಿ ತಂದು ಕೊಟ್ಟರು. ಈಗ ನಮ್ಮ ಗೋಕಾಕ್ ತಾಲೂಕಿನಲ್ಲಿ ಲಲಿತಾ ಹೊಸಮಣಿ ಅಂತ ಶಕ್ತಿ ಮಹಿಳಾ ಸಂಘದ ಅಧ್ಯಕ್ಷರು ಇವರು. ಹಳ್ಳಿಯಿಂದ ದಿಲ್ಲಿವರೆಗೆ ಎಲ್ಲಾ ಪ್ರಶಸ್ತಿಯನ್ನು ಪಡೆದಂತವರು. ಅವರು ವೇದಿಕೆ.